ವೀಕ್ಷಕರೇ ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ sleeves cutting ಯಾವ ರೀತಿ ಅಂತ ಹೇಳ್ಕೊಡ್ತೇನೆ. ಸ್ಲೀವ್ಸ್ ಕಟಿಂಗಲ್ಲಿ ಶೇಪ್ ತೆಗೆದು ಎಷ್ಟು ಸುಲಭ ಅಂತಕ್ಕಂಥ ನಿಮಗೆ ತುಂಬ ಚೆನ್ನಾಗಿ ತಿಳಿಸ್ಕೊಡ್ತೀನಿ. ಮತ್ತು ಪರ್ಫೆಕ್ಟ್ ಸ್ಲೀವ್ ಕಟಿಂಗ್ ಯಾವ ರೀತಿ ಕಟ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಓಕೆನಾ? ವಿಡಿಯೋನ ಮಿಸ್ ಮಾಡಬೇಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಓಕೆನಾ? ಫಸ್ಟ್ ಎಡ್ಜಸ್ ಅಂಚು ಪೀಸ್ ಏನಿದೆ ಕಟ್ ಮಾಡಿ ತಕ್ಕೊಳ್ಳಿ. ಇದು ಬೇಸಿಕ್, ಇದು ಪ್ರತಿ ಒಂದರಲ್ಲೂ ಇರತ್ತೆ ಎಡ್ಜಸ್ಸನ್ನು ತೆಗೆಯುವಂಥದ್ದು. ಓಕೆನಾ? ಇದಾದ ನಂತರ ನಮಗೆ ಈ ಡಿಸ್ಟೆನ್ಸ್ ಎಷ್ಟು ಹಾಕ್ಕೊಳ್ಬೇಕು ಅದು ಬಹಳ ಮುಖ್ಯ. ಎಷ್ಟು ಹಾಕ್ಕೋಬೇಕು ಆ ಡಿಸ್ಟೆನ್ಸು ಅಂತಂದರೆ ನೋಡಿ, ಇಲ್ಲಿಂದ ನಾವು ಕನ್ಸಿಡರ್ ಮಾಡಿದ್ರೆ ಎಂಟೂವರೆ ಇಂಚು ಬರುತ್ತೆ. ಸೊ ಯಾವ ರೀತಿ ಕನ್ಸಿಡರ್ ಮಾಡಬೇಕು ಅದನ್ನು ಅಂತಂದರೆ ನೋಡಿ, ಈಗ ನಮಗೆ ಬೇಕಾಗಿರುವಂಥದ್ದು ಸ್ಲೀವ್ನ ಲೆಂತ್ ಬಂದು ಏಳು ಇಂಚು ಬೇಕು. So half inch stitching margin ಅಂದರೆ ಏಳುವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ನೀವು ಸೀದಾ ಸ್ಟ್ರೇಟ್ ಲೈನ್ನ ಡ್ರಾ ಮಾಡ್ಕೊಳ್ಳಿ. ಡ್ರಾ ಮಾಡ್ಕೊಂಡು ಆದ ನಂತರ ನೀವೇನು ಮಾಡಬೇಕು ಅಂದರೆ ಸ್ಲೀವ್ಸನ್ನು ಸ್ಟಿಚಿಂಗ್ ಮಾಡಲಿಕ್ಕೆ ಶೋಲ್ಡರ್ ಹಾಫ್ ಇಂಚು ಮೇಲ್ಗಡೆ ಸ್ಟಿಚಿಂಗನ್ನು ಮಾಡ್ಕೊಂಡಿರ್ತೀವಿ. ಇಲ್ಲಿಂದ ವಿಡಿಯೋ ಪೂರ್ತಿಯಾಗಿ ಗಮನವಿಟ್ಟು ನೋಡಿ, ಓಕೆನಾ? ಇದರದ್ದೇ ಫ್ರಂಟ್ ಪಾರ್ಟ್ ಮತ್ತು ಬ್ಯಾಕ್ ಪಾರ್ಟ್ ಕಟ್ಟಿಂಗನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಬಟ್ ಈ ವಿಡಿಯೋದಲ್ಲಿ ನಿಮಗೆ ಓನ್ಲಿ ಸ್ಲೀವ್ಸ್ ಕಟ್ಟಿಂಗ್ನ ತಿಳಿಸ್ಕೊಡ್ತೇನೆ. ಎಷ್ಟು ಪರ್ಫೆಕ್ಟಾಗಿದೆ ಅಂತಂದರೆ ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ನಿಮಗೆ ಹಾಫ್ ಇಂಚ್ ಮಾರ್ಕ್ ಮಾಡಿರ್ತಕ್ಕಂಥದ್ದನ್ನು ಈ ರೀತಿ ಇಟ್ಕೊಳ್ಬೇಕು, ಓಕೆನಾ? ಈ ರೀತಿ ಇಟ್ಕೊಂಡು ನೀವು ಸ್ಲೀವ್ಸನ್ನು ಅಟ್ಯಾಚ್ ಯಾವ ರೀತಿ ಮಾಡ್ತೀರಿ, ಈ ರೀತಿ ಮಾಡ್ತೀರಿ, ಹೌದಾ? ಇಲ್ಲಿಗೆ ಬಂದು ಕುತ್ಕೊಳ್ಬೇಕದು. ನೋಡಿ, ಸ್ಲೀವ್ಸನ್ನ ಅಟ್ಯಾಚ್ ಮಾಡಿದಾಗ ಬರುವಂಥ ಶೇಪ್ ಏನಿದೆ ಅದೇ ಶೇಪೇ ನಿಮ್ಗೆ ಇಲ್ಲಿ ಕಾಣ್ತಾ ಇರ್ತಕ್ಕಂಥದ್ದು. ಸೊ ಈ ರೀತಿಯೇ ಸ್ಲೀವ್ ಅಂತಕ್ಕಂಥದ್ದು ಅಟ್ಯಾಚ್ ಆಗಿ ಕುತ್ಕೊಳ್ಳುತ್ತೆ ಬ್ಲೌಸ್ಗಳಲ್ಲಿ. ಸೊ ಇಷ್ಟೇ ಮಾರ್ಕನ್ನು ನಾವು ಮಾಡ್ತಕ್ಕಂಥದ್ದು. ಜಾಸ್ತಿ ನಾವು ಮಾಡಲಿಕ್ಕೆ ಹೋದರೆ ಸ್ಲೀವಲ್ಲಿ ರಿಂಕಲ್ಸು ಬರುತ್ತೆ, ಎಲ್ಲನೂ ಬರುತ್ತೆ, ಓಕೆನಾ? ಇಷ್ಟಕ್ಕೆ ಪ್ಲ್ಯಾನ್ ಮಾಡಿಕೊಂಡು ನಾವು ಮಾರ್ಕನ್ನು ಶೇಪನ್ನು ಕೊಡಬೇಕು. ಆಗ ಮಾತ್ರ ನಮಗೆ ಸ್ಲೀವ್ ಪರ್ಫೆಕ್ಟಾಗಿ ಸಿಗುತ್ತೆ. ಸೊ ಈ ರೀತಿ ಇಟ್ಕೊಂಡ್ಬಿಟ್ಟು ಇಲ್ಲಿಗೆ ಮಾರ್ಕನ್ನು ಹಾಕ್ಕೊಳ್ಳಿ. ಇದು ಪರ್ಫೆಕ್ಟ್ ಸ್ಲೀವ್ ಮೆಜರ್ಮೆಂಟ್ ಕಟಿಂಗ್ ಅಂತಲೇ ಹೇಳ್ತೀನಿ. ಯಾಕೆ ಅಂತಂದರೆ ನಿಮಗೆ ಎಷ್ಟು ಇಂಚು ಬಂತಿದು ಆರ್ಮೋಲ್ ಡೌನಿಂಗು? ಎರಡೂವರೆ ಮೂರು ಇಂಚು ಇನ್ನಫ್ ಸಾಕಾಗತ್ತೆ. ಎರಡೂವರೆ ಮೂರು ಇಂಚು ಇನ್ನಫ್ ಸಾಕಾಗತ್ತೆ, ಓಕೆನಾ? ಈಗ ನಮಗೆ ಬಂದಿರತಕ್ಕಂಥ ಮೆಜರ್ಮೆಂಟ್ ಯಾವ ರೀತಿ ಬಂತು ಅದು, ಓಕೆನಾ? ಈ ರೀತಿ ಬಂತು.
ಹೌದಾ? ಸೇಮ್ ಅದೇ ಮೆಜರ್ಮೆಂಟ್ ತಾನೇ ಬಂದಿರತಕ್ಕಂಥದ್ದು. ನೋಡಿ, ನಾವು ಅಟ್ಯಾಚ್ ಮಾಡ್ತೀವಿ, ಈ ರೀತಿ ಅಟ್ಯಾಚ್ ಮಾಡ್ತೀವಿ, ಎಲ್ಲೂ ನಮಗೆ ರಿಂಕಲ್ ಅಂತಕ್ಕಂಥದ್ದು ಬೀಳೋದೇ ಇಲ್ಲ. ಹೌದಾ? ಸೊ ಈ ರೀತಿ ನಮಗೆ ಸ್ಲೀವ್ಸ್ ತಗಂತಕ್ಕಂಥದ್ದು ಬರುತ್ತೆ. ಇಲ್ಲಿ ನಮಗೆ ಎಕ್ಸಾಕ್ಟ್ಲಿ ಅಕ್ಯುರೇಟ್ ಮೆಜರ್ಮೆಂಟು ಸಿಕ್ಕಿಬಿಡತ್ತೆ. ಓಕೆನಾ? ಇಲ್ಲಿಗೆ ನಮಗೆ ಎಷ್ಟು ಇಂಚ್ ಬೇಕು? ಆರು ಮುಕ್ಕಾಲು ಇಂಚ್ ಬೇಕು, ಕರೆಕ್ಟಾಗಿ ಸಿಕ್ಕಿದೆ. ಇನ್ನು ಫ್ರಂಟು ಫ್ರಂಟು ಕೂಡ ಅಷ್ಟೇ. ಇಲ್ಲಿಂದ ನಾವೇನು ಮಾಡಬೇಕು, ಡೌನನ್ನು ಇಷ್ಟು ಮಾಡಿಕೊಂಡು ತೆಗೆಯುವಂಥದ್ದು ಇಷ್ಟೇ. ಬಹಳ ಸಿಂಪಲ್. ಫ್ರಂಟಲ್ಲೂ ಕೂಡ ಇದೆ. ಓಕೆನಾ? ಫ್ರಂಟ್ ನೋಡಿಕೊಂಡು ನೀವು ಇದನ್ನು ಕೂಡ ಮಾಡ್ಬೋದು. ಇನ್ನು ಇದರ ವಿಡ್ತ್ ಕೆಳಗಡೆ ಬಾಟಮಲ್ಲಿ ಬಂದಿರತಕ್ಕಂಥದ್ದು ಮೆಜರ್ಮೆಂಟ್ ಎಷ್ಟಿದೆ ನೋಡ್ಕೊಳ್ಳಿ, ಐದು ಕಾಲು ಇಂಚಿದೆ. ಸೊ ಒಂದು ಕಾಲು ಇಂಚಿಗೆ ಎಕ್ಸ್ಟ್ರಾ ಐದೂವರೆ ಇಂಚಿಗೆ ಮಾಡ್ಕೊಳ್ಳಿ. ಆಮೇಲೆ ಬೇಕಾದರೆ ನೀವು ಆಲ್ಟ್ರೇಷನ್ನ ಮಾಡಿ ಕೊಡಬಹುದು. ಓಕೆನಾ? ಇಷ್ಟಕ್ಕೆ ಇದು ಮಾರ್ಕ್ ಹಾಕ್ಕೊಂಡು ಇಲ್ಲಿ ನೀವು ಶೇಪನ್ನು ಲೈಟಾಗಿ ಕೊಡ್ತೀರಿ ಅಂದರೂ ತೊಂದರೆ ಇಲ್ಲ, ಕೊಡಬಹುದು. ಓಕೆನಾ? ಎಲ್ಲ ಕೈಯಿಂದಲೇ ನೀವು ಮಾರ್ಕನ್ನು ಹಾಕ್ಬೋದು, ಸ್ಕೇಲ್ನ ಬಳಸುವ ಅವಶ್ಯಕತೆ ಬೀಳೋದೇ ಇಲ್ಲ. ಎರಡು ಇಂಚಿನ ನಮ್ಮದು ಮಾರ್ಜಿನ್ ಇದೆ. ಸೊ ಎರಡು ಇಂಚಿನ ಮಾರ್ಜಿನ್ಗೆ ಮಾರ್ಜಿನ್ ಹಾಕ್ಕೊಂಡು ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಇದು ಪರ್ಫೆಕ್ಟ್ ಸ್ಲೀವ್ ಕಟ್ಟಿಂಗ್ ಇದಾಗಿರತ್ತೆ. ಓಕೆನಾ? ನಿಮ್ಗೆ ಎಲ್ಲೂ ಫೇಲ್ ಆಗೋದೇ ಇಲ್ಲ. ಈ ರೀತಿ ನೀವು ಸ್ಲೀವ್ ಕಟ್ಟಿಂಗನ್ನು ಮಾಡಿಕೊಂಡಾಗ ಮೆಜರ್ಮೆಂಟ್ನ ಇಟ್ಕೊಂಡು, ಬ್ಲೌಸನ್ನು ಇಟ್ಕೊಂಡು ಅಥವಾ ಫ್ರಂಟ್ ಬ್ಯಾಕ್ ಪಾರ್ಟ್ ಅಥವಾ ಫ್ರಂಟ್ ಪಾರ್ಟ್ನ ಇಟ್ಕೊಂಡು ನೀವು ಕಟ್ಟಿಂಗನ್ನು ಮಾಡಿದ್ದೆ ಆದರೆ ನಿಮಗೆ ಸ್ಲೀವ್ಸ್ ಫೇಲ್ ಆಗಲ್ಲ. ಓಕೆನಾ? ಪರ್ಫೆಕ್ಟಾಗಿ ನಿಮಗೆ ಸಿಗುತ್ತೆ. ಫ್ರಂಟ್ ಶೇಪ್ ಕೂಡ ಅಷ್ಟೇ ತುಂಬ ನೀಟಾಗಿ ಬಂದಿದೆ. ಓಕೆನಾ? ಈ ರೀತಿ ನೀವು ಸ್ಟಿಚಿಂಗನ್ನು ಮಾಡಿದಾಗ ನಿಮಗೆ ಫ್ರಂಟಲ್ಲಿ ರಿಂಕಲ್ಸ್ ಬರೋದೇ ಇಲ್ಲ. ಓಕೆನಾ? I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.